ಪ್ರಿಯಾಂಕ್ ಖರ್ಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆಗೆ ಆರ್ಎಸ್ಎಸ್ ಕಂಡರೆ ಅಲರ್ಜಿ ಎಂದು ududpiಯಲ್ಲಿ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅವನತಿಗೆ ಕಾರಣ ಆಗುವಂತಹ ಬೆಳವಣಿಗೆ ಇದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೂಲೋತ್ಪಾಟನೆ ಆಗುವ ಭೀತಿಯಲ್ಲಿ ಈ ಪತ್ರ ಬರೆದಿದ್ದಾರೆ. ವಯಸ್ಸಿನಲ್ಲಿ ನೀವು ಬಹಳ ಕಿರಿಯರಿದ್ದೀರಿ, ಆರ್ಎಸ್ಎಸ್ನ ಇತಿಹಾಸ ಮತ್ತು ಸೇವೆಯನ್ನ ಅರಿತುಕೊಳ್ಳಿ ಎಂದು ಬುದ್ಧಿ ಮಾತು ಹೇಳಿರುವ ಪ್ರಮೋದ್, ಇದು ಪ್ರಿಯಾಂಕ್ ಖರ್ಗೆಯ ಅಜ್ಞಾನದ ತಪ್ಪು ಕ್ರಮ. ಖರ್ಗೆಯ ಪತ್ರಕ್ಕೆ ಮುಖ್ಯಮಂತ್ರಿಗಳು ಸೊಪ್ಪು ಹಾಕಬಾರದು. ಆರ್ಎಸ್ಎಸ್ ಅನ್ನ ಬಗ್ಗು ಬಡಿಯುವ ಕೃತ್ಯ ಯಾರಿಂದಲೂ ಅಸಾಧ್ಯ. ಎಲ್ಲವನ್ನ ಮೆಟ್ಟಿ ನಿಲ್ಲುವ ಶಕ್ತಿ ಆರ್ಎಸ್ಎಸ್ಗೆ ಇದೆ. ಸಿದ್ದರಾಮಯ್ಯ, ಡಿಕೆಶಿ ಕಪ್ಪು ಟೋಪಿಯ ಬಗ್ಗೆ ಹೇಳುತ್ತಾರೆ, ಕೆಲವೊಮ್ಮೆ ಬಿಳಿ ಟೋಪಿಯನ್ನ ಹಿಂದೆ ಮುಂದೆ ನೋಡದೆ ಸಂತೋಷದಿಂದ ಹಾಕುತ್ತಾರೆ ಎಂದು ಪ್ರಮೋದ್ ಮಧ್ವರಾಜ್ ಹೇಳಿದ್ದಾರೆ.
ಇವತ್ತು ಎರಡು ಘಟನೆಗಳು ನಡೆದಿದೆ. ಒಂದು, ಮುನಿರತ್ನ ಅವರನ್ನು ಕಪ್ಪು ಟೋಪಿ ಅಂತ ಹೇಳುವ ಮೂಲಕ ಆರ್ ಎಸ್ ಎಸ್ ಗಣವೇಶವನ್ನು ಮತ್ತೊಬ್ಬ ಶಾಸಕನನ್ನು ಅವಮಾನ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಮಾಡಿದ್ದಾರೆ. ಒಂದು ಕಡೆಯಲ್ಲಿ ಆರ್ ಎಸ್ ಎಸ್ಸಿನ ಗೀತೆಯನ್ನು ವಿಧಾನಸಭೆಯಲ್ಲಿ ಆಡಿ ತಾನು ಆರ್ ಎಸ್ ಎಸ್ ಪರವಾಗಿದ್ದೇನೆ ಎಂಬುದನ್ನು ತೋರಿಸುವಂಥದ್ದು, ಇನ್ನೊಂದು ಕಡೆ ಒಬ್ಬ ಶಾಸಕರಿಗೆ ಮತ್ತು ಆ ಒಂದು ಗಣವೇಶಕ್ಕೆ ವಿಶೇಷವಾಗಿ ಅವಮಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೆದಿರ್ತಕ್ಕಂಥದ್ದು ಖಂಡನೀಯ. ಅಲ್ಲದೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಅವರ ಅಪ್ಪ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆರ್ ಎಸ್ ಎಸ್ ಅನ್ನು ಕಂಡ್ರೆ ಅಲರ್ಜಿ. ಇವತ್ತು ಕಾಂಗ್ರೆಸ್ ಪಕ್ಷದ ಅವನತಿಗೆ ಕಾರಣವಾಗುವಂಥ, ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಮೂಲೋಚ್ಚಾಟನೆ ಆಗುವಂಥ ಒಂದು ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಆರ್ ಎಸ್ ಎಸ್ ಅನ್ನು ಯಾವುದೇ ಸರ್ಕಾರಿ ಜಾಗದಲ್ಲಿ ಅಥವಾ ಶಾಲೆಗಳಲ್ಲಿ ಅಥವಾ ಮೈದಾನದಲ್ಲಿ ಅವರ ಏನು ದಿನಂಪ್ರತಿ ನಡೆಸುವಂಥ ಆರ್ ಎಸ್ ಎಸ್ ಶಾಖೆಗಳಿದೆ ಅಥವಾ ವಿಶೇಷ ಸಂದರ್ಭದಲ್ಲಿ ನಡೆಸುವಂಥ ಗಣವೇಶ ಏನು ಮೆರವಣಿಗೆ ಇದೆ, ಅದನ್ನು ನಿಷೇಧಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನೀವಿನ್ನೂ ಕಿರಿಯರಿದ್ದೀರಿ, ನೀವು ಆರ್ ಎಸ್ ಎಸ್ಸಿನ ಇತಿಹಾಸವನ್ನು ಮತ್ತು ಅವರ ಸೇವೆಯನ್ನು ತಿಳಿಯದೆ ನೀವು ಅಜ್ಞಾನದಿಂದ ಮಾಡಿರ್ತಕ್ಕಂಥ ಈ ಒಂದು ಏನು ನಿಮ್ಮ ತಪ್ಪು ಕ್ರಮ ಇದೆ, ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸೊಪ್ಪು ಹಾಕಬಾರ್ದು. ಚೈನಾ ಯುದ್ಧದ ನಂತರ ಆರ್ ಎಸ್ ಎಸ್ ಅನ್ನು ರಿಪಬ್ಲಿಕ್ ಡೇ ಸೆಲೆಬ್ರೇಷನಿಗೆ ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರೇ ಆ ರಿಪಬ್ಲಿಕ್ ಡೇ ಪ್ಯಾರೇಡ್ನಲ್ಲಿ ಆರ್ ಎಸ್ ಎಸ್ ಅನ್ನು ಕರೆಸಿದ್ದು ಕೂಡ ನೀವು ನೆನಪಿಸ್ಕೊಳ್ಬೇಕು. ಯಾವಾಗ ನೀವು ಆರ್ ಎಸ್ ಎಸ್ಸಿನ ಸುದ್ದಿಗೆ ಬರ್ತೀರಿ, ಇದು ಕಾಂಗ್ರೆಸ್ಸಿನ ಅವನತಿಯ ಒಂದು ಲಕ್ಷಣ ಅಂತ ನಾನು ಹೇಳಲಿಕ್ಕೆ.